Audio Jungle.
ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ವಿದ್ಯಾರ್ಥಿಗಳಿಗೆ ಆಯೋಜಿಸಲಾಗಿದ್ದ ಎನ್ ಎಸ್ ಎಸ್ ಕ್ಯಾಂಪ್ನಲ್ಲಿ ಶಿವಮೊಗ್ಗ ಗೃಹರಕ್ಷಕ ದಳ ಘಟಕದ ವತಿಯಿಂದ ಪ್ರಥಮ ಚಿಕಿತ್ಸೆ ಮತ್ತು ತುರ್ತು ನಿರ್ವಹಣೆ ಬಗ್ಗೆ ಪ್ರಾತ್ಯಕ್ಷತೆಯೊಂದಿಗೆ ಮಾಹಿತಿ ನೀಡಲಾಯಿತು. ಶಿವಮೊಗ್ಗ ನಗರ ಬಾಪೂಜಿ ನಗರದ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ವತಿಯಿಂದ ಶಿವಮೊಗ್ಗ ತಾಲೂಕಿನ ಅರಮಘಟ್ಟ ಗ್ರಾಮದಲ್ಲಿ ಏಳು ದಿನಗಳ ಕಾಲ ವಿದ್ಯಾರ್ಥಿಗಳಿಗೆ ಎನ್ ಎಸ್ ಎಸ್ ಶಿಬಿರ ಏರ್ಪಡಿಸಲಾಗಿದ್ದು, ಶಿವಮೊಗ್ಗ ಗೃಹರಕ್ಷಕ ದಳ ಜಿಲ್ಲಾ ಸಮಾದೇಷ್ಟರ ಹಾಗೂ ಉಪಸಮಾದೇಷ್ಟರ ಆದೇಶದ ಮೇರೆಗೆ ಜೂನ್ ಇಪ್ಪತ್ತ್ಮೂರರ ಭಾನುವಾರ ಗೃಹರಕ್ಷಕ ದಳ ಶಿವಮೊಗ್ಗ ಘಟಕದ ವತಿಯಿಂದ ಎನ್ ಎಸ್ ಎಸ್ ಕ್ಯಾಂಪ್ ಶಿಬಿರಾರ್ಥಿಗಳಿಗೆ ಪ್ರಥಮ ಚಿಕಿತ್ಸೆ ಹಾಗೂ ತುರ್ತು ನಿರ್ವಹಣೆ ಕುರಿತು ಶಿವಮೊಗ್ಗ ಘಟಕದ senior platoon commander Shivanandappa G E, ಗೃಹರಕ್ಷಕ ಸದಸ್ಯರಾದ ಆನಂದ್ ಎಸ್ ಟಿ, ಆಶಾ ಎಂ, ಪ್ರೇಮ ವಿ ಇವರುಗಳು ಪ್ರಥಮ ಚಿಕಿತ್ಸೆ ಮತ್ತು ತುರ್ತು ನಿರ್ವಹಣೆ ಬಗ್ಗೆ ಪ್ರಾತ್ಯಕ್ಷಿತೆಯನ್ನು ನೀಡಿ ಈ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನೀಡಿರುತ್ತಾರೆ. ಯಾವುದೇ ರೀತಿಯ ಅಪಘಾತ ಅಥವಾ ಇನ್ನಿತರ ಅಪಘಾತಗಳಲ್ಲಿ ಸಿಲುಕಿರುವವರಿಗೆ ತುರ್ತಾಗಿ ಕೈಗೊಳ್ಳಬಹುದಾದ ವಿಧಾನಗಳ ಬಗ್ಗೆ ಎನ್ ಎಸ್ ಎಸ್ ಕ್ಯಾಂಪ್ನಲ್ಲಿ ಪ್ರಥಮ ಚಿಕಿತ್ಸೆ ಮತ್ತು ತುರ್ತು ನಿರ್ವಹಣೆ ಬಗ್ಗೆ ಮಾಹಿತಿ ಮತ್ತು ಪ್ರಾತ್ಯಕ್ಷತೆ ನೀಡಿದ ಗೃಹ ರಕ್ಷಕ ದಳದ ಅಧಿಕಾರಿ ಮತ್ತು ಸದಸ್ಯರಿಗೆ ಕಾಲೇಜಿನ ಸಿಬ್ಬಂದಿಗಳು ಮತ್ತು ಶಿಬಿರಾರ್ಥಿಗಳು ಆತ್ಮೀಯವಾಗಿ ಅಭಿನಂದಿಸಿದ್ದಾರೆ.
ವಸ್ತುಗಳನ್ನು ಉಪಯೋಗಿಸಿಕೊಂಡು ತಾತ್ಪೂರ್ತಿಕವಾಗಿ, ತಾತ್ಕಾಲಿಕ ತಾತ್ಪೂರ್ತಿಕ ಇದಕ್ಕೆ ವ್ಯತ್ಯಾಸ ಇಲ್ಲ ಅಂತ ಅಂದ್ಕೊಂಡಿರ್ತೀರಿ ನೀವು, ಅದನ್ನು ಹೇಳ್ತೀನಿ. ತಾತ್ಕಾಲಿಕ ಅಂತ ಹೇಳಿದರೆ ಅದನ್ನು ಎಮರ್ಜೆನ್ಸಿ ಮಾಡಿದರೂ ಕೂಡ ಅದರಿಂದ ಮತ್ತೆ ತೊಂದರೆ ಆಗ್ಬೋದು. ಅದೇ ತಾತ್ಪೂರ್ತಿಕ ಅಂತ ಹೇಳಿದರೆ ಅದರಿಂದ ತೊಂದರೆ ಆಗದೇ ಇರೋ ರೀತಿ ನಾವು ಅವನಿಗೆ ಚಿಕಿತ್ಸೆ ನೀಡಿ ಉಪಚಾರ ಮಾಡೋದಕ್ಕೆ ತಾತ್ಪೂರ್ತಿಕವಾಗಿ ನೀಡುವಂಥ ಸೇವೆ ಆಗಿರುತ್ತೆ. ಈ ಸೇವೆ ಎಲ್ಲಿ ತನಕ ಇರುತ್ತೆ ಅಂದರೆ ನುರಿತ ವೈದ್ಯರು ಆ ರೋಗಿಯ ಹತ್ರ ಬರೋ ತನಕ, ಅಥವಾ ನಾವು ಆ ರೋಗಿಯನ್ನು ಒಂದು ಆಸ್ಪತ್ರೆಗೆ ತಲುಪಿಸುವ ತನಕ ಏನು ಮಾಡ್ತೀವಲ್ಲ, ಇದಕ್ಕೆ ಪ್ರಥಮ ಚಿಕಿತ್ಸೆ ಅಂತ ಕರಿತೀವಿ. ಹಾಗಾಗಿ ಇಂತಹ ಪ್ರಥಮ ಚಿಕಿತ್ಸೆಯನ್ನು ನಾವು ಇಲ್ಲಿ ತನಕ ತ- ಇದು ಮಾಡ್ತೀವಿ ಅಂತ ಹೇಳಿದ್ರೆ ಆಸ್ಪತ್ರೆಗೆ ಕರ್ಕೊಂಡು ಹೋಗೋ ತನಕ ಮಾತ್ರ ಇರುತ್ತೆ. ಎರಡನೇ ಮಹಾಯುದ್ಧದಲ್ಲಿ ಎರಡನೇ ಮಹಾಯುದ್ಧದ ಸಮಯದಲ್ಲಿ ಯುದ್ಧ ನಡೆಯುವ ಸಮ- ಸಂದರ್ಭದಲ್ಲಿ ಆ, ಯುದ್ಧ ಆದ ನಂತರದಲ್ಲಿ ತುಂಬ ಯೋಧರು, ತುಂಬ ಜನ ಯೋಧರು, ಕೆಲವರು ಸತ್ತರು, ಕೆಲವು ಉಳಿದಂತಹ ಯೋಧರುಗಳು ಆ ನಂತರದಲ್ಲಿ ರಕ್ತಸ್ರಾವ ಆಗಿ ಕೆಲವರು ಮರಣ ಹೊಂದಿದರು. ಇಂತಹ ಸಂದರ್ಭದಲ್ಲಿ ನಮ್ಮ ಮೇಲೆ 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 ಬೇಕಾಗುತ್ತೆ.
ಅಂತಹ ಸಂದರ್ಭದಲ್ಲಿ ಆ ವ್ಯಕ್ತಿಗಳನ್ನು, ಉಳಿದಂಥ ವ್ಯಕ್ತಿಗಳನ್ನ ಉಳಿಸ್ಕೋಬೇಕು ಅಂಥೇಳಿ ಏನಾದರೂ ಇದಕ್ಕೆ ಒಂದು ದಾರಿ ಕಂಡುಹಿಡಬೇಕು ಅಂತೇಳಿ ಅದೇ ಒಂದು ಮಿಲಿಟರಿಯಲ್ಲಿದ್ದಂಥ ಒಬ್ಬ ವೈದ್ಯರು ಡಾಕ್ಟರ್ ಎಸ್ ಮಾರ್ಕ್ ಅಂಥೇಳಿ ಅವರು ಇದಕ್ಕೆ ಸಂಬಂಧಪಟ್ಟ ಏನಾದರೂ ಒಂದು ದಾರಿ ಕಂಡುಹಿಡ್ಕೋಬೇಕು ಅಂಥೇಳಿ ಒಂದು ಪುಸ್ತಕವನ್ನು ಬರೀತಾರೆ, the first aid of battle field ಅಂಥೇಳಿ. ಮ ಯುದ್ಧ ಭೂಮಿಯಲ್ಲಿ ಪ್ರಥಮ ಚಿಕಿತ್ಸೆ ಅನ್ನೋ ಒಂದು ಬುಕ್ಕನ್ನು ಬರೀತಾರೆ. ಈ ಬುಕ್ಕಲ್ಲಿ ಇದರಿಂದ ಏನಾಗ್ತದೆ ಅಂತ ಹೇಳಿದ್ರೆ, ರಕ್ತ ಈಗ ಉಳಿದಂಥ ಸ ಯೋಧರಾಗಿರ್ಬೋದು ಅಥವಾ ಸಾರ್ವಜನಿಕರಾಗಿರ್ಬೋದು, ಅವರನ್ನು ಉಳಿಸ್ಕೊಳ್ಳೋದಕ್ಕೆ ಅನುಕೂಲವಾಗುವಂತೆ ಒಂದು ಪುಸ್ತಕವನ್ನು ಬರೀತಾರೆ. ನೀವೆಲ್ಲ ಆಸ್ಪತ್ರೆಯಲ್ಲಿ ನೋಡಿರ್ತೀರಿ, ರೋಲರ್ ಬ್ಯಾಂಡೇಜ್ ಇರುತ್ತೆ, ಇನ್ನೊಂದು ಟ್ರಯಾಂಗುಲರ್ ಬ್ಯಾಂಡೇಜ್ ಅಂತೇಳಿ.
ಟ್ರಯಾಂಗಲ್ ಓಪನ್ ಮಾಡು. ಏನು?
ನೋಡಿ, ಈ ರೀತಿ ಟ್ರಯಾಂಗುಲರ್ ಬ್ಯಾಂಡೇಜನ್ನು ನಾವು ಹೆಚ್ಚಾಗಿ ಪ್ರಥಮ ಚಿಕಿತ್ಸೆಗೆ ಯೂಸ್ ಮಾಡ್ತೀವಿ. ರೋಲರ್ ಬ್ಯಾಂಡೇಜು ಸಾಮಾನ್ಯವಾಗಿ ಅದರಲ್ಲಿ ಡ್ರೈ ಮತ್ತು ವೆಟ್ ಅಂತ ಎರಡು ಥರ ಇರುತ್ತೆ, ಹಸಿದಿರುತ್ತೆ ಮತ್ತು ಒಣಗಿದಿರುತ್ತೆ. ಅದು ಗಾಯ ಆದ ಸ್ಥಳದಲ್ಲಿ ಸುತ್ತೋದಕ್ಕೆ ಮಾತ್ರ ಯೂಸ್ ಆಗುತ್ತೆ ಹೊರತು ಬೇರೆ ಕಟ್ಟಕ್ಕೆ ಬರೋದಿಲ್ಲ. ಈ ಟ್ರಯಾಂಗುಲರ್ ಬ್ಯಾಂಡೇಜಲ್ಲಿ ಹೆಚ್ಚಿನ ನಾವು ಉಪಯೋಗನ ಪಡ್ಕೊಳ್ತೀವಿ.
ಓಪನ್ ಮಾಡು.
ಬ್ಯಾಂಡೇಜ್ ತೋರಿಸಿ
ಇದು
ಫುಲ್ ಈ ಥರ ಒಂದು
ಪ್ರಥಮ ಚಿಕಿತ್ಸೆಯಲ್ಲಿ ಇಂಪಾರ್ಟೆಂಟ್ ವಸ್ತು ಅಂದ್ರೆ ಈ ಬಟ್ಟೆನೆ ನಮಗೆ. ಪ್ರಥಮ ಚಿಕಿತ್ಸೆಯಲ್ಲಿ ಉಳಿಸ್ ಬಳಸೋದೇ ಇದು ಜಾಸ್ತಿ. ಇದು ಪ್ಯೂರ್ ಕಾಟನ್ ಇಂದ ತಯಾರಾಗಿರುತ್ತೆ. ಇದರಲ್ಲಿ ಇದು ಬಂದ್ಬಿಟ್ಟು ಅಪೆಕ್ಸ್, ಇದು ಬಂದ್ಬಿಟ್ಟು ಅಪೆಕ್ಸ್, ಇದು ಹೆಂಡು, ಇದು ಬೇಸ್ ಅಂತ ಕರಿತೀವಿ. ಪಾಯಿಂಟ್ ಅಪೆಕ್ಸ್ ಇಂದ ಹೆಂಡಿಗೆ ಮೂವತ್ತೆಂಟು ಇಂಚ್ ಇರುತ್ತೆ, ಬೇಸು ಐವತ್ತೆಂಟು ಇಂಚ್ ಇರುತ್ತೆ. ಪ್ರಥಮ ಚಿಕಿತ್ಸೆಯಲ್ಲಿ ಮೇನ್ ಇಂಪಾರ್ಟೆಂಟ್ ಈ ವಸ್ತು ನಮಗೆ. ಇದನ್ನ ಸಾವಿರದ ಎಂಟುನೂರ ಮೂವತ್ತೊಂದರಲ್ಲಿ ಡಾಕ್ಟರ್ ಮೇಯರ್ ಅನ್ನೋರು ಪರಿಚಯ ಮಾಡಿಕೊಟ್ಟಿದ್ದಾರೆ. ಇದು ಮನುಷ್ಯನ ದೇಹದಲ್ಲಿ ನಾವು ಯಾವ ತರ ಯಾವ್ದಾರ ಅನಾಹುತ ಸಂದರ್ಭದಲ್ಲಿ ಯಾವ ತರ ಕಟ್ಬೋದು ಅನ್ನೋದನ್ನ ನಾನೀಗ ಹೇಳ್ಕೊಡ್ತೀನಿ.
ಸ್ಟಾರ್ಟ್ ಮಾಡಿ. ಈ ಟ್ರಯಾಂಗಲ್ ಬ್ಯಾಂಡೇಜ್ ಏನು ಪ್ರ ತ್ರಿಕೋನ ಪಟ್ಟಿ ಇದೆಯಲ್ಲ, ಇದನ್ನು ನಾವು ಸ್ಲಿಂಗ್ಸ್ ಆಗಿ ತೋಳಪಟ್ಟಿ ಕೂಡ ಆಗಿ ಕೂಡ ಯೂಸ್ ಮಾಡ್ತೀವಿ. ಆಮೇಲೆ ಬ್ಯಾಂಡೇಜ್ ಆಗಿ ಕೂಡ ಯೂಸ್ ಮಾಡ್ತೀವಿ. ಮತ್ತು ಇದನ್ನು
ನಾಲ್ಕು ಸ್ಲಿಂಗ್ಸ್ ಬರುತ್ತೆ. ಸ್ಲಿಂಗ್ಸ್ ಅಂದ್ರೆ ಕೈ ಸಂಬಂಧಪಟ್ಟಿದ್ದು.
ತೋಳ್ಪಟ್ಟಿ ಅಂತ ಹೇಳ್ತೀವಿ.
ಈ ಕೈ ಏನೆಲ್ಲ ಆದಾಗ ಕೈಗೆ ನಾವ್ ಹೇಗ್ ಕಟ್ಬೇಕು ಅನ್ನೋದನ್ನ ತೋರ್ಸ್ಕೊಡ್ತೀನಿ ಫಸ್ಟ್.
ಈಗ ಅದನ್ನು ತೋರಿಸ್ತೀವಿ. ಇದನ್ನು ತೋಳ್ಪಟ್ಟಿಯಾಗಿ ನಾವು ಯಾವ ರೀತಿ ಬಳಸ್ತೀವಿ ಅಂತೇಳಿ, ಮೊದಲನೇದಾಗಿ ಲಾರ್ಜ್ ಆರ್ಮ್ ಸ್ಲಿಂಗ್ ಅಂತ ಹೇಳ್ತೀವಿ. ಒಬ್ಬ ವ್ಯಕ್ತಿಗೆ ಈಗ ಅವ್ರು ಅವ್ರು ಏನು ಕಟ್ತಾ ಇದ್ದಾರೆ, ಅವ್ರ ಅವರ ಬಲಗೈಗೆ ಗಾಯ ಆಗಿದೆ,
ಬಲಗೈಗೆ ಶೋಲ್ಡರ್ ಇಂದನ ಇಲ್ಲಿ ಮುಟನ ಪೆಟ್ಟಾಗಿದೆ, ಹಂಗಾಗಿ ಇದನ್ನ ಓಪನ್ ಆಗಿ ಕಟ್ತೀವಿ ನಾವು.
ಓಪನ್ ಆಗಿ ಅದನ್ನು ಕಟ್ಟಿ ಆ ಕೈಯನ್ನು ಯಾವ ರೀತಿ ಸೆಕ್ಯೂರ್ ಮಾಡ್ತಾರೆ ಅಂತ ತೋರಿಸ್ತೀವಿ. ಇದಕ್ಕೆ ಹೇಳ್ತೀವಿ ನಾವು ಲಾರ್ಜ್ ಆರ್ಮ್ ಸ್ಲಿಂಗ್ಸ್ ಅಂತೇಳಿ. ಇಟ್ಕೊಳಮ್ಮ, ಕೈ ಮೇಲೆ ಇಟ್ಕೊಳಮ್ಮ, ಹಂಗೆ ಹಂಗೆ ಅಷ್ಟೇ.
ನಾವಿಲ್ಲಿ ಕಟ್ಬೇಕಾದ್ರೆ ಡಾಕ್ಟ್ರಿಗೆ ಬಿಚ್ಚಕ್ ಅನುಕೂಲ ಆಗ್ಬೇಕು, ಆ ತರ ಕಟ್ಬೇಕು, ಕಂಫರ್ಟ್ ಆಗ್ಬೇಕು.
ಈಗ ನಾವು ಆ ಥರ ಈಗ ಅವ್ರ ಕೈಯನ್ನು ಮಾತ್ರ ಸೆಕ್ಯೂರ್ ಮಾಡಿ ಅವ್ರಿಗೆ ಕರ್ಕೊಂಡು ಹೋಗ್ತಾ ಇದೀವಿ.
ತಿರುಗಿಸಿ ಹಿಂದ್ಗಡೆ ತಿರುಗಿ.
ಅಲ್ಲಿ ಒಂದು ಗಂಟನ್ನು ಹಿಂಭಾಗದಲ್ಲಿ ಕಟ್ತೀವಿ. ಆ ಗಂಟು ಯಾವುದೇ ಕಾರಣಕ್ಕೂ ನಾವು ಸಮಗಂಟು ಸಮಗಂಟು ಅಂತ ಹೇಳ್ತೀವಿ ಗೊತ್ತಿಲ್ಲ, ಅದು ಬಿಚ್ಚೋದಕ್ಕೆ ಸುಲಭ ಇರುತ್ತೆ. ಅದಕ್ಕೋಸ್ಕರ ಪ್ರತಿಯೊಂದು ನಾವು ಬ್ಯಾಂಡೇಜಲ್ಲೂ ಸಮಗಂಟನೆ ರಿಪ್ ನಾಟನೆ ಹಾಕ್ತೀವಿ. ಆ ಗಂಟು ಬಿಚ್ಚೋದಕ್ಕೆ ಅನುಕೂಲ ಆಗುತ್ತೆ. ಈ ರೀತಿ
ಇದು ಶೋಲ್ಡರ್ ಇಂದಾನು ಇಲ್ಲಿಗೆ ಪೆಟ್ಟಾಗಿರುತ್ತಲ್ಲ, ಅವಾಗ ಹಾಕ್ಬೇಕು.
ಇದಕ್ಕೆ ಹೇಳ್ತೀವಿ ನಾವು ಲಾರ್ಜ್ ಆರ್ಮ್ಸ್ ಸ್ಲಿಂಗ್ಸ್ ಅಂತ ಹೇಳ್ತೀವಿ. ಇದೇ ರೀತಿ ನಿಮ್ಮಲ್ಲಿ ಇನ್ನೊಬ್ರು ಬನ್ನಿ. ಈ ಬ್ಯಾಂಡೇಜನ್ನು ನಾಲ್ಕು ಮಡಿಕೆ ಮಾಡ್ಕೊಳ್ತೀವಿ. ಒಂದು ಎರಡು ಮಡಿಕೆ ಮಾಡ್ತೀವಿ. ಈ ಎರಡು ಮಡಿಕೆ ಮಾಡಿದ್ರೆ ಇದಕ್ಕೆ ಬ್ರಾಡ್ ಬ್ಯಾಂಡೇಜ್ ಅಂತ ಹೇಳಿ ಕರಿತೀವಿ. ಇದನ್ನ ಅದೇ ಸೇಮ್ ಅದೇ ಥರ ಅದು ಅದು ಓಪನ್ ಆಗಿದೆ.
ಇದು ಇಲ್ಲಿಂದ ಇಲ್ಲಿಗೆ ಮಾತ್ರ ಇದಾಗಿರುತ್ತೆ.
ಇವರ ಎಡಗೈ ಇವರ ಎಡಗೈಗೆ ಮೊಣಕೈಯಿಂದ ಈ ಕಡೆ ಮಾತ್ರ ಏನೋ ಆಗ ಘಾತ ಆಗಿದೆ. ಹಾಗಾಗಿ ಏನ್ ಮಾಡ್ತಾರೆ, ಕಟ್ತಾ ಇದ್ದಾರೆ. ಯಾವ ಕೈಗೆ ಗಾಯ ಅಲ್ಲಿಗೆ ಬರುತ್ತೆ. ಹಾಗಾಗಿ ಡಾಕ್ಟ್ರಿಗೆ ಬೇಗ ಇದಾಗುತ್ತೆ, ಎಲ್ಲಿ ಆ, ಗಾಯ ಆಗಿದೆ ಎಲ್ಲಿ ಅಂತೇಳಿ. ಆಮೇಲೆ ಗಂಟು ಕಟ್ಟಿದಾರಲ್ಲ, ಅದು ಕೂಡ ಸಮಗಂಟಿರುತ್ತೆ, ಬಿಚ್ಚೋದಕ್ಕೆ ಸುಲಭ ಆಗುತ್ತೆ. ಕೈ ಹತ್ರನೇ ಬರುತ್ತೆ. ಇದಕ್ಕೆ ಕಫ್ ಅಂಡ್ ಕಾಲರ್ ಸ್ಲಿಂಗ್ಸ್ ಅಂತ ಕರಿತೀವಿ. ಫಾಸ್ಟ್ ಇನ್ನೊಬ್ರು ಬನ್ನಿ, ಇನ್ನೊಬ್ರು ಯಾರ ಜನ ಹುಡುಗರು ಬರ್ರಿ. ಇವ್ರ ಕೈ ಈಗ ಗಾಯ ಆಗಿರೋದಿಲ್ಲ, ಸ್ವಲ್ಪ ಅದ್ರ ಜೊತೆಗೆ ಗಾಯ ಕೂಡ ಸುಟ್ಟೋಗಿದೆ ಅಂತ ಸುಟ್ಟೋಗಿರುತ್ತೆ. ಅವಾಗ ಏನಾಗುತ್ತೆ, ಇದು ಕಟ್ಟಕ್ ಬರೋದಿಲ್ಲ. ಅದಕ್ಕೆ ಏನ್ ಮಾಡ್ತೀರಿ, ಸುಮ್ಮನೆ ಅದ್ರ ಮೇಲೆ ಆ, ಒಂದು ಸೋಂಕಾಗದೇ ರೀತಿ, ಯಾವುದೇ ಆ, ಧೂಳು ಹೋಗದೆ ರೀತಿಲಿ ಸೆಕ್ಯೂರ್ ಮಾಡಿಬಿಟ್ಟು ಅದನ್ನ ಅವರು ಡಾಕ್ಟರ್ ಹೋಗೋ ತನಕ ಅದನ್ನು ಸೆಕ್ಯೂರ್ ಮಾಡಿ ಕಳಿಸ್ತೀವಿ. ಇದಕ್ಕೆ ಸೆಂಟ್ ಜಾನ್ ಸ್ಲಿಂಗ್ ಅಂತ ಕರಿತೀವಿ. ಈ ರೀತಿಯ ನಾಲ್ಕು ಶರ್ಟಿನ ಗುಂಡಿ ಬಿಚ್ಬಿಟ್ಟು ಕೈ ಒಳಗೆ ಹಾಕಿದ್ರೆ ಅಲ್ಲೇ ಸೇಫ್ ಆಗುತ್ತೆ.
ಅವರಿಗೆ ಕೈ ಕೆಳಗಿದೆ ನೋವು ಅಂತ ಇರುತ್ತಲ್ಲ, ಆ ಟೈಮಲ್ಲಿ ಶರ್ಟ್ ಒಳಗೆ ಕೈ ಒಳಗೆ ಹಾಕೋದು.
ಈ ರೀತಿ ಕೂಡ ನಾವು ಅವರ ಅವರಿಗೆ ಇನ್ನೊಂದ್ಸಲ ಇದು ಸ್ಮಾಲ್ ಆರ್ಮ್ ಸ್ಲಿಂಗ್ ಅಂತೇಳಿ, ಅವರ ಮೊಣಕೈಯಿಂದ ಈ ಕಡೆ ಮಾತ್ರ ಘಾತ ಆಗಿದೆ ಅಥವಾ ತೊಂದರೆ ಆಗಿದೆ, ಅವಾಗ ಈ ರೀತಿ ಕಟ್ತೀವಿ. ಇವ್ರದ್ದು ಭುಜದಿಂದ ಹಿಡಿದು ಪೂರ್ತಿ ಭುಜಕ್ಕೂ ಕೂಡ ಇದು ಸೇಫ್ ಆಗುತ್ತೆ. ಇಲ್ಲಿಂದ ಇದಾಗಿದೆ. ಏನ್ ಮಾಡ್ತೀರಿ, ಕೈ ಅಲ್ಗಾಡ್ದಂಗೆ ಈಗೇನ ಅದರಲ್ಲಿ ಅವರು ಶೇಕ್ ಮಾಡ್ಬೋದು, ಸ್ವಲ್ಪ ಮೇಲೆ ಎತ್ಬೋದು, ಮುಂದೆ ತಗೋಬೋದಲ್ವಾ. ಇದು ಅವ್ರು ತಗೊಳಕ್ ಬರಲ್ಲ ಅಷ್ಟು. ಅಂದ್ರೆ ಬಿಗಿ ಕಟ್ಟಿಲ್ಲ, ಫುಲ್ ಟೈಟಾಗಿ ಕಟ್ಟಿದ್ರೆ ಅವ್ರ ಕೈ ಏನೂ ಕೂಡ ಮೂವ್ಮೆಂಟ್ಸ್ ಆಗಲ್ಲ ಈ ಇದರಲ್ಲಿ, ಅದರಲ್ಲಿ ಮೂವ್ಮೆಂಟ್ಸ್ ಆಗುತ್ತೆ. ಇದು ಅದೇ ಇದೆ.
ಅಲ್ಲಿ ಗಾಯ ಆಗಿದೆ ತೋಳ, ಅದ್ರ ಜೊತೆಗೆ ಗಾ ಗಾಯಕ್ಕೆ ಸೋಂಕು ಸೆಕ್ಯೂರ್ ಆಗಿ ಗಾಯಕ್ಕೆ ಏನು ತೊಂದರೆ ಆಗಬಾರ್ದು, ಜೊತೆಗೆ ಕೈ ಕೂಡ ಶೇಕ್ ಆಗಬಾರ್ದು ಅಂತ ಕಟ್ಟಿರ್ತೀವಿ. ಆ ಕಡೆ ಲಾಸ್ಟ್ ಕಟ್ಟಿರೋದು ಅದೇನಾಗಿರುತ್ತೆ ಅಂತ ಹೇಳಿದರೆ, ಬೆಂಕಿ ಅನಾಹುತ ಆಗಿ ಅವ್ರಿಗೆ ಬೆಂಕಿಯಲ್ಲಿ ಆ, ಸುಟ್ಟೋಗಿರುತ್ತೆ. ಅಂಥ ಸಮಯದಲ್ಲಿ ನಾವು ಗಂಟು ಹಾಕಕ್ಕೆ ಬರೋಲ್ಲ, ಗಂಟು ಹಾಕಿದ್ರೆ ಅವರಿಗೆ ತೊಂದರೆ ಆಗುತ್ತೆ. ಅವಾಗ ಸುಮ್ಮನೆ ಅದು ಗಂಟು ಹಾಕದೇ ರೀತಿಯಲ್ಲಿ ಹಂಗೇನೆ ಸೆಕ್ಯೂರ್ ಮಾಡಿ ಹಿಂಭಾಗದಲ್ಲಿ ಗಂಟು ಹಾಕಿದ್ವಿ. ಈ ರೀತಿ ನಾಲ್ಕು ರೀತಿಯಲ್ಲಿ ನಾವು ತೋಳ್ಪಟ್ಟಿಯನ್ನು ಉಪಯೋಗಿಸಿ ಕೈಗೆ ಅಥವಾ ಭುಜಕ್ಕೆ ಗಾಯ ಆದಾಗ ಸೆಕ್ಯೂರ್ ಮಾಡ್ತೀವಿ.